T B ಡ್ಯಾಂನಲ್ಲಿ ಕೊಚ್ಚಿ ಹೋಯಿತು ಕ್ರಸ್ಟ್ ಗೇಟ್. ಒಂದು ಲಕ್ಷಕ್ಕೂ ಹೆಚ್ಚು ಕ್ಯೂಸೆಕ್ ನೀರು ನದಿ ಪಾಲು. ಕರ್ನಾಟಕದ ಜೊತೆ ಆಂಧ್ರ, ತೆಲಂಗಾಣದಲ್ಲೂ ರೈತರಿಗೆ ಆತಂಕ. ಡ್ಯಾಂ ಕ್ರಸ್ಟ್ ಗೇಟ್ ಮುರಿತಾ ಇದ್ದಂತೆ ಪ್ರವಾಹ ಭೀತಿ. ಕಂಪ್ಲಿ ಸೇತುವೆ, ಹಂಪಿ ಸ್ಮಾರಕ ಮುಳುಗಡೆ. ಸಿಎಂ ಬಾಗಿನ ಕಾರ್ಯಕ್ರಮವು ರದ್ದು ಸಾಧ್ಯತೆ. ಚಾರ್ಜ್ ಶೀಟ್ ಹಾಕಿದ್ರು ದರ್ಶನ್ ರಿಲೀಸ್ ಡೌಟ್. ದಾಸನಿಗೆ ಎದುರಾಗುತ್ತಾ ಸ್ಪೆಷಲ್ ಕೋರ್ಟ್ ಸಂಕಷ್ಟ. ಕೊಲೆ ಸಾರಥಿಗೆ ಜೀನ್ಸ್ ಮೋಹದ ಕಂಟಕ. ಮೂಡಾ ವಿರುದ್ಧ ಬಿಜೆಪಿ ಮತ್ತೊಂದು ಪಾದಯಾತ್ರೆ. ಯಡಿಯೂರಪ್ಪ ವಿರೋಧಿ ಬಣದಿಂದ ಮಹತ್ವದ ಸಭೆ. ಬೆಳಗಾವಿಯಲ್ಲಿ ಯತ್ನಾಳ್ ನೇತೃತ್ವದಲ್ಲಿ ಸಿದ್ಧತೆ. ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ನಿರಂತರ ಮಳೆ. ಬಳ್ಳಾರಿ ನಾಲಾ ಅವಾಂತರಕ್ಕೆ ಅನ್ನದಾತರ ಕಣ್ಣೀರು. ಮೊಣಕಾಲುದ್ದ ನೀರು ನಿಂತು ಕೊಳಿತಾ ಇದೆ ಭತ್ತ. ನಮಸ್ಕಾರ, republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಒಂದ್ ಕಡೆ ಟಿಬಿ ಡ್ಯಾಮ್ ನಲ್ಲಿ crust gate chain link cut ಆಗಿ ಸಾವಿರ ಸಾವಿರ ಕ್ಯೂಸೆಕ್ ನೀರು ಹರಿತಾ ಇದೆ. ಮತ್ತೊಂದು ಕಡೆ ಪೈಪ್ ಒಡೆದು ಹಾನಿ ಆಗ್ತಾ ಇದೆ. ಪೈಪ್ ಲೈನ್ ಒಡೆದು ಆಗಸದೆತ್ತರಕ್ಕೆ ನೀರು ಚಿಮ್ಮಿರುವಂತಹ ಘಟನೆ. ಐವತ್ತೇಳು ಕೆರೆ ಏತ ನೀರಾವರಿ ಯೋಜನೆ ಮತ್ತೆ ಕಳಪೆ ಮಟ್ಟದಿಂದ ಕೂಡಿದೆಯಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ದಾವಣಗೆರೆ ಜಿಲ್ಲೆ ಹರಿಹರದ ದೀಟೂರು ಬಳಿ ಪೈಪ್ ಒಡೆದು ನೀರು ಪೋಲಾಗ್ತಾ ಇದೆ. ಐವತ್ತೇಳು ಕೆರೆಗಳಿಗೆ ನೀರು ತುಂಬಿಸುವಂತಹ ಏತ ನೀರಾವರಿ ಯೋಜನೆ ಇದು. ಆ ಯೋಜನೆಯ ಪೈಪ್ ಒಡೆದು ಯಾವ ಮಟ್ಟಿಗೆ ಅಲ್ಲಿ ನೀರು ಚಿಮ್ತಾ ಇದೆ ತಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. ಆಗಸದೆತ್ತರಕ್ಕೆ ನೀರು ಚಿಮ್ತಾ ಇರೋದು. ನಿನ್ನೆ ರಾತ್ರಿ ಪೈಪ್ ಒಡೆದು ಈ ರೀತಿ ನೀರು ಚಿಮ್ಮಿದೆ ಆಗಸದೆತ್ತರಕ್ಕೆ. ಸುಮಾರು ಅರವತ್ತು ಅಡಿಗಳಷ್ಟು ನೀರು ಚಿಮ್ತಾ ಇರೋದು ತಾವು ದೃಶ್ಯಗಳಲ್ಲಿಯೂ ಕೂಡ ಗಮನಿಸ್ತಾ ಇದ್ದೀರಿ. ಮೂರ್ನಾಲ್ಕು ತಿಂಗಳಿಂದ ಇದೇ ಸ್ಥಳದಲ್ಲಿ ಪೈಪ್ ಹೊಡಿತಾ ಇರೋದು. ಇಷ್ಟರ ಮಟ್ಟಿಗೆ ಕಳಪೆ ಕಾಮಗಾರಿಯಾಗಿದೆ ಅಂತ ಅಲ್ಲಿನ ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಸಲಿಗೆ ಈ ಯೋಜನೆ ಯಾವುದು ಅಂತಂದ್ರೆ ಐವತ್ತೇಳು ಕೆರೆಗಳಿಗೆ ನೀರನ್ನ ತುಂಬಿಸುವಂತ ಏತ ನೀರಾವರಿ ಯೋಜನೆಯ ಪೈಪ್ ಲೈನ್ ಈಗ ಪದೇ ಪದೇ ಒಡೆದೋಗ್ತಾ ಇರೋದು, ಈ ರೀತಿ ನೀರು ವೇಸ್ಟ್ ಆಗ್ತಾ ಇರೋದು ಜನಸಾಮಾನ್ಯರ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಸತತ ಮೂರು ಗಂಟೆಗಳ ಕಾಲ ಇದೇ ರೀತಿ ನೀರು ವ್ಯರ್ಥವಾಗಿದೆ. ಅನೇಕ ಕಡೆ ಪೈಪ್ ಒಡಿತಾನೇ ಇವೆ. ಏತ ನೀರಾವರಿ ಯೋಜನೆ ಕಂಪ್ಲೀಟ್ಲಿ ಕಳಪೆ ಕಾಮಗಾರಿಯಿಂದ ಕೂಡಿತ್ತು ಅನ್ನೋದು ಅಲ್ಲಿನ ಜನರ ಆಕ್ರೋಶದ ನುಡಿಗಳಾಗಿದೆ.